ಹೀರೋ ಯಾರು ಅನ್ನೋದನ್ನ ಇನ್ನೂ ಕೂಡ ರಿವೀಲ್ ಮಾಡಿಲ್ಲ ಅದಕ್ಕೆ ಈ ಸಿನಿಮಾದ ಹೀರೋ ಯಾರು ಅನ್ನೋದನ್ನ ರಿವೀಲ್ ಮಾಡೋದಕ್ಕೆ ನಮ್ಮ ಸುದೀಪ್ ಸರ್ ಬಂದಿದ್ದಾರೆ ಅಂದ್ರೆ ನಾನು ಆಗ್ಲೇ ನಾಯಕನ ನಟ ಅನ್ನುವಂತ ಪದಕ್ಕೆ ಒಂದು ಸಮಾನಾರ್ಥಕ ಪದ ಒಂದು ನಮ್ಮೆಲ್ರಿಗೂ ಗೊತ್ತು ಅದ್ಭುತ ಕಲಾವಿದ್ರು ಇಷ್ಟು ವರ್ಷದ ಜರ್ನಿ ಅದರ ಏಳು ಬೀಳುಗಳು ಅದನ್ನ ಅವ್ರು ಹ್ಯಾಂಡಲ್ ಮಾಡಿದಂತ ರೀತಿ ಇವತ್ತಿಗೂ ಹ್ಯಾಂಡಲ್ ಮಾಡ್ತಾ ಇರುವಂತ ರೀತಿ ಜೊತೆಗೆ ಈ ಹೈಟು ಪರ್ಸನಾಲಿಟಿ ಸ್ಟೈಲು ಮ್ಯಾನರಿಸಮ್ ಅಥವಾ ಅವ್ರು ಆಯ್ಕೆ ಮಾಡ್ಕೊಂಡಿರುವಂತಹ ಪಾತ್ರಗಳು ಇವತ್ತಿಗೂ ಫಿಟ್ನೆಸ್ ವಿಚಾರದಲ್ಲಿ ಅವರು ಅವ್ರನ್ನ ಅವ್ರು ಮೇಂಟೈನ್ ಮಾಡ್ತಾರೆ ಅವ್ರ ರೀತಿ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ ಅದ್ ಮುಗಿಯಲ್ಲ ಅದಕ್ಕೆ ಹೇಳ್ತಾ ಇದ್ದೆ ನೀವು ನಿಜವಾದ ಹೀರೋ ಸರ್ ಹಾಗಾಗಿ ನೀವ್ ಇವತ್ತು ಈ ಸಿನಿಮಾದ ಹೀರೋ ರಿವೀಲ್ ಮಾಡ್ತಿದ್ದೀರಾ ಅಂದ್ರೆ ಇದಕ್ಕಿಂತ ಒಂದು ಅದ್ಭುತವಾದಂತ ಕ್ಷಣ ಮತ್ತೊಂದಿಲ್ಲ ಆದರೆ ಅದಕ್ಕೂ ಮುಂಚೆ ಒಂದು ಚಿಕ್ಕ ಟಾಸ್ಕ್ ಇದೆಯಂತೆ ಅದನ್ನ ನಮ್ಮ ನಿರ್ದೇಶಕರು ನಿರ್ಮಾಪಕರು ನಿಮಗೆ ಕೊಡ್ತಾರೆ ಇಲ್ಲ ಯೂಸ್ ಒಂದು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದಕ್ಕೆ ತುಂಬಾ ಒಂದು ಒಳ್ಳೆ ರೀಸನ್ ಇದೆ ಸುದೀಪ್ ಸರ್ ಬೇಕು ಅಂತ ತುಂಬಾ ದಿನದಿಂದ ನಾನು ವೇಟ್ ಮಾಡಿ ಸರ್ ಗೆ ತುಂಬಾ ಹಂಬಲ್ ರಿಕ್ವೆಸ್ಟ್ ಮಾಡಿ ಸುದೀಪ್ ಸರ್ನೇ ಈ ಈವೆಂಟ್ ಕರ್ತಿದ್ದು ತುಂಬಾ ಒಂದು ರೀಸನ್ ಇದೆ ಅವ್ರು ಬಂದು ಒಪ್ಕೊಂಡಿದು ತುಂಬಾ ದೊಡ್ಡ ಖುಷಿ ಇದೆ ಈ ಒಂದು ಈವೆಂಟ್ ನ ಲಾಂಚ್ ಮಾಡೋಕ್ಕಿಂತ ಮುಂಚೆ ಮತ್ತು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡೋಕ್ಕಿಂತ ಒಂದು ವಿಡಿಯೋನ ಆ ವಿಡಿಯೋನ ಒಂದು ಏನು ನಾವು ರಾಮರಸ ಅಂತ ಏನ್ ಟೈಟ್ಲ್ ಇಟ್ಟಿದ್ವಿ ಈ ಕತೆ ಅರ್ಥ ಆಗ್ಬೇಕಂದ್ರೆ ಆ ರಸ ಕುಡಿದ್ರೆ ಈ ಕತೆ ಈಸಿಯಾಗಿ ಅರ್ಥ ಆಗುತ್ತೆ ಅದಕ್ಕೋಸ್ಕರ ಅದೊಂದು ರಾಮರಸನ ಅಂತ